ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಪುರುಷೋತ್ತಮ್. ನಾನು ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಪುರವರ್ದವನು. ಮೊದಲನೇದಾಗಿ ಕರ್ನಾಟಕ ಕನ್ನಡ ಎಂಬ ಪದವು ಕಪ್ಪು ಮಣ್ಣಿನ ನಾಡು, ಕರುನಾಡು, ನಂತರ ಕನ್ನಡ ನಾಡು ಅಥವಾ ಕರ್ನಾಟಕ ಎಂದು ಬಂದಿದೆ. ಕನ್ನಡ ನಾಡು ತುಂಬ ಪ್ರಾಚೀನವಾದದ್ದು. ಅದು ಎಷ್ಟು ಪ್ರಾಚೀನವಾದದ್ದು ಎಂದು ರಾಷ್ಟ್ರಕೂಟರ ಕವಿ ನೃಪತುಂಗನು ತಮ್ಮ ಕವಿರಾಜ ಮಾರ್ಗದಲ್ಲಿ ತಿಳಿಸಿರುವಂತೆ ಕನ್ನಡ ನಾಡು ಕಾವೇರಿಯಿಂದ ಗೋದಾವರಿಯವರೆಗೂ ತನ್ನ ವಿಸ್ತೀರ್ಣವನ್ನು ಹಬ್ಬಿಕೊಂಡಿದೆ ಎಂದು ಉಲ್ಲೇಖವಾಗಿದೆ. ನಮ್ಮ ಕನ್ನಡ ನಾಡಿನ ಮೊದಲ ರಾಜವಂಶವು ಕದಂಬವು, ನಂತರ ಗಂಗರು, ಹೀಗೆ ಹೊಯ್ಸಳ, ಚಾಲುಕ್ಯ, ಬಹಳ ರಾಜವಂಶಗಳು ನಮ್ಮ ಕನ್ನಡ ನಾಡನ್ನು ಆಳಿವೆ. ಮತ್ತು ನಮ್ಮ ಕನ್ನಡ ನಾಡಿನ ಪ್ರಾಚೀನತೆಯನ್ನು ಸಾರುವ ಮೊಟ್ಟ ಮೊದಲ ಶಾಸನ ಹಲ್ಮಿಡಿ ಶಾಸನ. ಮತ್ತು ನಮ್ಮ ಕನ್ನಡದ ಮೊದಲ ಕನ್ನಡದ ಪದ ಅಂದರೆ ಇಸಿಲ. ಇಸಿಲ ಅಂದರೆ ಕೋಟೆ ಎಂದರ್ಥ. ಈ ಹೆಸರಿನ ಕೋಟೆ ಅನ್ ಎನ್ನುವ ಮೊದಲ ಅಕ್ಷರದಿಂದಲೇ ನಾವು ತಿಳಿಬೋದು ನಮ್ಮ ಕನ್ನಡ ನಾಡು ಎಷ್ಟು ಸಾಮಂತ ರಾಜ ರಾಜರುಗಳು ಆಳಿದ್ದಾರೆ ಮತ್ತು ಎಷ್ಟು ಸಂಪದ್ಭರಿತವಾಗಿದೆ. ನಮ್ಮ ಕನ್ನಡಕ್ಕೆ ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸವಿದೆ. ನಮ್ಮ ಕನ್ನಡದಲ್ಲಿ ನಮ್ಮ ಕನ್ನಡ ಲಿಪಿಯನ್ನು ವಿಶ್ವ ಲಿಪಿಗಳ ರಾಣಿ ಎಂದು ಕೂಡ ಕರೆಯುತ್ತಾರೆ. ನಮ್ಮ ಕನ್ನಡ ಎಷ್ಟು ಸುಲಭವೆಂದರೆ ಸುಲಿದ ಬಾಳೆಹಣ್ಣಿನಂದದಿ, ಸಿಗುರು ತೆಗೆದ ಕಬ್ಬಿನಂದದಿ, ಮುಷ್ಣಳಿದ ಹಾಲಿನಂದದಿ, ಮೊಸರೊಸೆದ ಬೆಣ್ಣೆಯಂದದಿ ಸುಲಭವಾಗಿರ್ಬೋದು ಎಂದು ಹೇಳಿದ್ದಾರೆ. ಕನ್ನಡ ಅಷ್ಟು ಸುಲಭವಾಗಿರುತ್ತೆ. ಮತ್ತು ನಾವು ಕನ್ನಡ ನಮಗೆ ಎಷ್ಟು ಮನಸ್ಸಿಗೆ ಹತ್ತಿರ ಅಂತ ಹೇಳಿದ್ರೆ ನಾವು ಕನ್ನಡದಲ್ಲೇ ಕನಸು ಕಾಣೋದು. ಕನ್ನ ಬೇರೆ ಭಾಷೆಯಲ್ಲಿ ನಮ್ಮ ಕನಸುಗಳು ಬೀಳಲ್ಲ. ಸಾಮಾನ್ಯವಾಗಿ ಕನ್ನಡದಲ್ಲೇ ನಾವು ಕನಸು ಕಾಣೋದು. ನಮ್ಮ ಯೋಚನೆ ಆಲೋಚನೆಗಳಿಗೆ ಕನ್ನಡದಲ್ಲೇ ನಮಗೆ ಯಾವುದೇ ಆಲೋಚನೆ ಬಂದರೂ. ಕನ್ನಡದ ಬಗ್ಗೆ ಕುರಿತು ಆದಿಕವಿ ಪಂಪನು ತನ್ನ ಕಾವ್ಯಗಳಲ್ಲಿ ರಚಿಸಿರುವಂತೆ ಕನ್ ನನ್ನ ಅಂಕುಶದಿಂದ ತಿವಿದರು ಮತ್ತೆ ನಾವು ಕನ್ನಡನಾದ ಅಂದರೆ ಬನವಾಸಿ ದೇಶದಲ್ಲಿ ಕೋಗಿಲೆಯಾಗಿ ಮರಿದುಂಬಿಯಾಗಿ ಹುಟ್ಟುವೆನು ಎಂದು ತನ್ನ ಮನಸ್ಸು ಬಯಸುತ್ತದೆ ಎಂದು ಪಂಪನು ತನ್ನ ಪದ್ಯದಲ್ಲಿ ತಿಳಿ. ಕನ್ನಡದಲ್ಲಿ ಮೊದಲ ಜ್ಞಾನಪೀಠ ಪುರಸ್ಕೃತ ಕುವೆಂಪುರವರು ಹೇಳಿರುವಂತೆ, ಕನ್ನಡ ಎನೆ ಕುಣಿದಾಡುವುದೆನ್ನದೆ ಕನ್ನಡ ಎನೆ ಕಿವಿ ನಿಮರುವುದು, ಕಾಮನ ಬಿಲ್ಲನ್ನು ಕಾಣುವ ಕವಿವನು ಬೆಕ್ಕನೆ ಮೈ ಮರೆಯುವನು. ಕನ್ನಡದಲ್ಲಿ ಹರಿ ಬರೆಯುವನು, ಕನ್ನಡದಲ್ಲಿ ಹರ ತಿರಿಯುವನು ಮತ್ತು ಕನ್ನಡದಲ್ಲಿ ನಾವು ಬೇಡಿದರೆ ಹರಿಹರರು ತಮ್ಮ ತಮಗೆ ವರಗಳನ್ನು ಕೊಟ್ಟು ಪೊರೆಯುವರೆಂದು ತಮ್ಮ ಪದ್ಯಗಳಲ್ಲಿ ಬರೆದಿದ್ದ. ಅಷ್ಟು ಕನ್ನಡ ನಮಗೆ ಹತ್ತಿರವಾದ. ನಮ್ಮ ಕನ್ನಡ ನಾಡು ಎಷ್ಟು ವೈಭವಪೂರ್ವಕವಾಗಿತ್ತು ಮತ್ತು ಇದೆ ಅಂತ ಹೇಳೋದಕ್ಕೆ ನಮ್ಮ ವಿಜಯನಗರ ಸಾಮ್ರಾಜ್ಯದ ಆಳಿದ ಮನೆತನದ ಒಂದು ಅಮೋಘವಾದ ವೈಭವಪೂರ್ಣವಾದ ಒಂದು ಆಳ್ವಿಕೆಯನ್ನು ನಾವು ನೋಡಿದ್ರೆ ಗೊತ್ತಾಗುತ್ತೆ. ಮತ್ತು ನಮ್ಮ ಕನ್ನಡ ವಾಸ್ತುಶಿಲ್ಪ, ಕಲೆ, ಸಂಗೀತ, ಯಕ್ಷಗಾನ, ಇದಕ್ಕೆ ನಾವು ಬೇಲೂರು, ಹಳೆಬೀಡು, ಗೊಮ್ಮಟೇಶ್ವರ ಇವುಗಳನ್ನು ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಎಷ್ಟು ಸಂಪದ್ಭರಿತ ವಾಸ್ತುಶಿಲ್ಪ ಕಲೆಗಳಲ್ಲಿ ನಮ್ಮ ಕನ್ನಡ ನಾಡು ಇದೆ ಅಂತ ಹೇಳ್ಬಿಟ್ಟು. ಮತ್ತು ನಮ್ಮ ಕನ್ನಡ ನಾಡು ಎಷ್ಟು ಸಂಪದ್ಭರಿತವಾದ ಒಳ್ಳೆ ಸಮ ಪ್ರಕೃತಿ ಸೌಂದರ್ಯವನ್ನು ಹೊಂದಿದೆ ಅಂತ ಹೇಳಿದ್ರೆ, ನಿತ್ಯೋತ್ಸವದ ಕವಿ ನಿಸಾರ್ ಅಹಮದ್ ಅವರು ಬರೆದಿರುವ ಒಂದು ಹಾಡನ್ನು ನಾವು ಕೇಳಿದ್ರೆ ಸಾಕು, ಎಷ್ಟು ನಮ್ಮ ಸಂಪದ್ಭರಿತವಾದ ಕನ್ನಡ ನಾಡನ್ನು ಹೊಂದಿದೆ ಅಂತ ತಿಳಿಯುತ್ತದೆ. ಅದು ಎಷ್ಟು ಚೆನ್ನಾಗಿ ಹಾಡಿದ್ದಾರೆ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿ ಸಹ್ಯಾದ್ರಿ ಲೋಹದದಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣ ವನದ ತೇಗಗಂಧ ತರುಗಳಲ್ಲಿ ಅಂತ ಹೇಳ್ಬಿಟ್ಟು ಎಷ್ಟು ಚೆನ್ನಾಗಿ ಹಾಡಿದ್ದಾರೆ. ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ ನಮ್ಮ ಕನ್ನಡ ನಾಡಿನ ಸೌಂದರ್ಯ ಮತ್ತು ನಮ್ಮ ಮತ್ತು ನಮ್ಮ ಕನ್ನಡ ಸಾಹಿತ್ಯವು ಎಷ್ಟು ಹತ್ತಿರವಾದದ್ದು ಅಂದರೆ, ಶಾಲೆಗೆ ಹೋಗಿ ಓದದೇ ಇರುವಂತಹ ಅನಕ್ಷರಸ್ಥರು ಕೂಡ ಪದ ರಚಿಸುವ, ಪದ್ಯ ರಚಿಸುವಂಥ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ ಅನ್ನೋದಕ್ಕೆ ನಮ್ಮ ಜನಪದ ಸಾಹಿತ್ಯವೇ ಹೆಚ್ಚು ನಮಗೆ ತಿಳಿದು ಬರ್ತದೆ. ಮತ್ತು ನಮ್ಮ ಮತ್ತು ಹನ್ನೆರಡನೇ ಶತಮಾನದ ವಚನ ಸಾಹಿತ್ಯ, ಧಾರ್ಮಿಕ ಸಾಹಿತ್ಯದಲ್ಲಿ ಹನ್ನೆರಡನೇ ಶತಮಾನದ ಪೂರ್ತಿ ನಮ್ಮ ಹೆಗ್ಗಳಿಕೆಯು ನಮ್ಮ ಕರ್ನಾಟಕಕ್ಕೆ ದೊರೆಯುತ್ತದೆ. ಅಲ್ಲಿ ಅಂದು ನಮ್ಮ ವಚನ ಸಾಹಿತ್ಯ, ಜನಪದ ಸಾಹಿತ್ಯವು ಎಷ್ಟು ಬಿಗಿಯಾಗಿತ್ತು, ಎಷ್ಟು ಒಂದು ರು ಎಷ್ಟು ಸುಂದರವಾಗಿತ್ತು ಅನ್ನೋದು ನಾವು ವಚನವರ ಅಕ್ಕಮಹಾದೇವಿಯವರ ಮ ವಚನ ಸಾಹಿತ್ಯವನ್ನು ಓದಿದ್ರೆ ನಮಗೆ ಗೊತ್ತಾಗುತ್ತೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ಕನ್ನಡವಾಗಿರು ಎಂದು ಕುವೆಂಪು ಅವರು ಹೇಳಿದಂತೆ, ಎಂದೆಂದೂ ನೀವು ಬೇರೆ ಭಾಷೆಗಳನ್ನು ಕಲಿತರೂ ಕನ್ನಡದಲ್ಲಿ ಮಾತಾಡಿ, ಕನ್ನಡದಲ್ಲಿ ಈ ನಾವು ವ್ಯವಹರಿಸಿ ಅಂತ ಹೇಳ್ತೀನಿ. ಮತ್ತು ಇಂದು ಕನ್ನಡವನ್ನು ಬಿಟ್ಟು ಬೇರೆ ಭಾಷೆಗಳಿಗೆ ಒಲವಾಗ್ತಿದ್ದಾರೆ. ಬೇರೆ ಭಾಷೆಯನ್ನು ಕಲೀರಿ, ಬಟ್ ಕನ್ನಡವನ್ನು ಯಾವಾಗಲೂ ತಮ್ಮ ಹೃದಯದಿಂದ, ತಮ್ಮ ಮನಸ್ಸಿನಲ್ಲಿ ಮತ್ತು ಮನೆಯವರೊಂದಿಗೆ ಮಾತಾಡಿ. ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ಆದಷ್ಟು ಕನ್ನಡವನ್ನು ಬಳಸಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ತೆ.